ನಮಸ್ಕಾರ ಡಿಜಿಟಲ್ ಕುಟುಂಬದ ಎಲ್ಲ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ ರಾಜಾಜಿನಗರ ಇ ಎಸ್ I hospital ಡೌನಿಗೆ ಬಂದರೆ ಇಲ್ಲಿ ಇದ್ದೀನಿ. ಸೊ ಏನಪ್ಪ ವಿಶೇಷ ಅಂತ ನೀವು ನೋಡ್ತಾ ಇದ್ರೆ, ಎಸ್ ನನ್ನಿಂದ ನೀವು ನೋಡ್ತಾ ಇರ್ಬೋದು, ಒಂದು ಫಿಶ್ ಕಾರ್ಟಿಗೆ ನಾನು ಬಂದಿದ್ದೀನಿ ಗುರು. ಇಲ್ಲಿ ಹದಿನೈದು ತರಹದ ಸೀ ಫುಡ್ ಸಿಗತ್ತಂತೆ. ಎಸ್, ನಾನು ಕೂಡ ಟೇಸ್ಟ್ ಮಾಡಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಚಟ್ನಿ ಮಾತ್ರ ಸಿಕ್ಕಾಪಟ್ಟೆ ಫೇಮಸ್ ಗುರು ಇಲ್ಲಿ. ಎಸ್, ನೀವು ಕೂಡ ಬಂದರೆ ಎಸ್ ಇಲ್ಲಿ ಮಾತ್ರ ವಿಸಿಟ್ ಹಾಕೋದು ಮಾತ್ರ ಮರಿಬೇಡಿ, ಟೇಸ್ಟ್ ಮಾಡೋದಂತೂ ಮತ್ತೂ ಮರಿಬೇಡಿ. ಎಸ್, ನಾನು ಲೊಕೇಶನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ.
ಹೊಡೆದ್ಬಿಟ್ಟು ತೋರಿಸು.
ಏನು ಮಾಡಿರೋದು ಈಗ ನೀವು? ಏನು ಏನು ಹೇಳ್ತಾರೆ ಅದಕ್ಕೆ ಹೇಳಿ, ಹಾಗೆ ಹೇಳಿ.
ಲಾಬ್ಸ್ಟರ್ ಲಾಬ್ಸ್ಟರ್
ಆ, ಇದು ಮತ್ತೆ ಇನ್ನೊಂದೇನು ಮಾಡ್ತಿದ್ದೀರಾ?
ಇದು ಕ್ರ್ಯಾಬ್ ಲಾಲಿಪಾಪ್ ಅಂತ ಹೇಳಿ, ಕ್ರ್ಯಾಬ್ ಲಾಲಿಪಾಪ್.
ಓಕೆ, ಇದನ್ನು ಇಲ್ಲಿ ಫ್ರೈ ಮಾಡ್ತಿದ್ದೀರಾ?
ಹ್ಞೂ,
ಓಕೆ ಓಕೆ, ಇದಕ್ಕೇನಂತಾರೆ? ಸಿಲ್ವರ್ ಫಿಶಾ?
ಸಿಲ್ವರ್ ಫಿಶ್.
ಓಕೆ ಮೇಡಮ್, ಇದೇನು ರವಾ ಫ್ರೈ ಥರ ಇದೆಯಲ್ಲ?
ಹ್ಞೂ, ಹಾಂ, ರವಾ ಫ್ರೈ ಇದೆ.
ಓಕೆ,
ಎಲ್ಲ ನಮ್ಮದು ಫ್ರೈಡ್ ಇದೆ.
ಹಾಂ ಹಾಂ ಹಾಂ
ಇದು ರವಾ ಫ್ರೈ.
ಫಿಶ್ ಫಿಂಗರ್ ಅಂತ ಸಪ್ರೇಟ್ ಇಟ್ಕೋದು, ಎರಡು ಮಿಕ್ಸ್ ಮಾಡಿ.
ಇದು ಜಂಬೂ ಫ್ರಾನ್ಸ್ ಅಂತ ಹೇಳಿ ಇದು.
ಮ್ಯಾಮ್ ನಮಸ್ಕಾರ.
ನಮಸ್ತೆ, ಸುನಂದ ಅಂತ ಹೇಳಿ.
ಮ್ಯಾಮ್ ತಮ್ಮ ಹೆಸರು? ಮೇಡಮ್, ಎಷ್ಟು ವರ್ಷದಿಂದ ಈ ಕಾರ್ಟ್ ನಡೆಸ್ತಾ ಇದ್ದೀರಾ ಅಂತ?
ಮೂರು ವರ್ಷದಿಂದ ನಡೆಸ್ತಾ ಇದ್ದೀವಿ.
ಓಕೆ ಮೇಡಮ್, ನಾವು ಕೇಳ್ಪಟ್ವಿ ವಿಭಿನ್ನವಾದ ಇಲ್ಲಿ ಒಂದು ಸೀ ಫುಡ್ ಸಿಗತ್ತೆ ಅಂತ, ಫ್ರೈಡ್.
ಹೌದು ಹೌದು ಹೌದು.
ಏನೇನು ಸಿಗತ್ತೆ ಮ್ಯಾಮ್?
ಇಲ್ಲಿ ಕಾಣೆ ಸಿಗುತ್ತೆ, ಪಾಂಪ್ಲೆಟ್ ಸಿಗುತ್ತೆ, ಸಾಲಮನ್ ಸಿಗುತ್ತೆ, ಆಮೇಲೆ ಅಂಜಲ್ ಫಿಶ್ಶು.
ಹಾಂ, ಓಕೆ, ಹಾಂ ಹೇಳಿ ಮ್ಯಾಮ್, ಹಂಗೆ ಏನು ಸಿಗತ್ತೆ?
ಇದು ಡ ಜಂಬೂ ಫ್ರಾನ್ಸ್ ಅಂತೇಳಿ ಈ ಥರ ಜಂಬೂ ಫ್ರಾನ್ಸ್ ಸಿಗುತ್ತೆ.
ಓಕೆ, ಹಾಂ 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 ಓಕೆ, ಹ್ಞೂ ಓಕೆ, ಮತ್ತೆ ಮ್ಯಾಮ್
ಆಮೇಲೆ ಇದು ಬಾಂಗಡೆ, ಬಾಂಗಡೆ ಸಿಗುತ್ತೆ. ಇದು ಇದು ಬೋನ್ಲೆಸ್, ಇದು ಬೋನ್ಲೆಸ್ ಫಿಶ್ ಕಬಾಬ್ ಅಂತೇಳಿ.
ಬೋನ್ಲೆಸ್ಸಾ ಮ್ಯಾಮ್ ಅದು?
ಹಾಂ, ಬೋನ್ಲೆಸ್ಸು.
ಓಕೆ, ಮಕ್ಕಳು ಕೂಡ ತಿನ್ಬೋದು ಆರಾಮಾಗಿ.
ಹಾಂ, ಮಕ್ಕಳು ಕೂಡ ತಿನ್ಬೋದು.
ಓಕೆ,
ಅದರಲ್ಲಿ ಬೋನ್ ಇಲ್ಲ ಅಂದರೆ ಸ್ಕಿನ್ನು ಇದೆಲ್ಲ ಲೆಸ್ ಮಾಡಿ ನಾವು ಕ್ಯೂಬ್ ಮಾತ್ರ ತೊಗೊತೀವಿ ಇದಕ್ಕೆ.
ಹ್ಞೂ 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 ಓ ಸೂಪರ್ ಸೂಪರ್.
ಹಾಂ, ಸಾ ಮಕ್ಕಳು ಆ ಸ್ಕಿನ್ನು ಮತ್ತು ಬೋನು ಎಲ್ಲ ಇರುತ್ತಲ್ವ, ಅದೆಲ್ಲ ರಿವೋ ಓಪನ್ ಮಾಡಿಬಿಟ್ಟು ಇದನ್ನು ತಗೊಂಡು ಸ್ಕಿ ತಗೋತೀವಿ.
ಸ್ಕಿನ್ ಇಷ್ಟ ಇಲ್ದಿರೋರು ಕೂಡ ಆರಾಮಾಗಿ ತಿನ್ಬೋದು. ಹಾಂ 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 ಓಕೆ ಓಕೆ,
ಕ್ಯೂ ಕ್ಯೂಬ್ಸ್ ಮಾತ್ರ ತಗೋತೀವಿ.
ಹಾಂ, ಇನ್ನು ಏನೇನು ಸಿಗುತ್ತೆ ಮ್ಯಾಮ್? ಮ್ಯಾಮ್ ಹಾಂ ಮ್ಯಾಮ್, ಇದೇನೋ ಫಿಶ್ ಹಾಕಿದ್ರಿ, ಇದೇನು ಮ್ಯಾಮ್?
ಇದು ನೋಡಿ ಇಲ್ಲಿ ಇದು ಲೇಡಿ ಫಿಂಗರ್ ಅಂತೇಳಿ, ಲೇಡಿ ಫಿಶ್ ಇದು, ಲೇಡಿ ಫಿಶ್.
ಓಕೆ ಓಕೆ ಮೇಡಮ್, ಇದನ್ನೆಲ್ಲ ಎಲ್ಲಿಂದ ತರಿಸ್ತೀರ ಅಂತ ಇಷ್ಟೊಂದು ಸೀ ಫುಡ್?
ಇದೆಲ್ಲ ಮಂಗಳೂರಿಂದನೇ ಬರುತ್ತೆ ಮೇಡಮ್. ಇದು ಹಾಂ, ಡೈರೆಕ್ಟಾಗಿ ಬರುತ್ತೆ, ಮಂಗಳೂರಿಂದನೇ ಬರುತ್ತೆ ಅದು.
ನೀವು ಡೈರೆಕ್ಟಾಗಿ ಇಂಪೋರ್ಟ್ ಮಾಡ್ಕೋತೀರಾ? ಓಕೆ, ಹಾಂ,
ನಾವಿಲ್ಲಿ ತೊಗೊಂಡ್ಬಿಡ್ತೀವಿ ರಾ ಫಿಶ್ ತೊಗೊಂಡು, ನಾವು ರಾ ಫಿಶ್ ತೊಗೊಂಡು ನಾವೇ ಮಸಾಲ ಇದೆಲ್ಲ ಮಾಡಿ ನಾವೇ ಮನುಷ್ಯ.
ಓಕೆ, ನೀವು ಹೋಮ್ ಮೇಡ್ ಮಸಾಲಾನಾ ಮ್ಯಾಮ್ ಆಲ್ಮೋಸ್ಟ್?
ಹಾಂ, ಹೋಮ್ ಮೇಡ್ ಮಸಾಲ.
ಓಕೆ, ಏನು ಜಾಸ್ತಿ ಮಸಾಲೆ ಜಾಸ್ತಿ ಇರುತ್ತಾ ಹೇಗೆ ಮ್ಯಾಮ್?
ಜಾಸ್ತಿ ಏನು ಮಸಾಲೆ ಇರಲ್ಲ, ನಾವು ರಿಯಲ್ ಫಿಶ್ ತಿನ್ನಬೇಕು ಅಂತೇಳಿ ಕಡಿಮೆ ಮಸಾಲೆ ಹಾಕಿ ಮಾಡೋದು ನಾವು.
ಓಕೆ, ಇಲ್ಲಿ ಜನ ಯಾವ್ದು ಜಾಸ್ತಿ ಕೇಳ್ತಾರೆ ಮ್ಯಾಮ್ ಇಲ್ಲಿ?
ಹ್ಞೂ, ಜನ ಕೇಳೋದು ಫ್ರಾನ್ಸು, ಆಮೇಲೆ ಸಾಲಮಾನು, ಅಂಜಲ್ಲು ಇದು ಜಾಸ್ತಿ ಕೇಳ್ತಾರೆ.
ಹ್ಞೂ ಓಕೆ, ಜಾಸ್ತಿ ಕೇಳ್ತಾರೆ.
ಹ್ಞೂ, ಜಾಸ್ತಿ.
ಮೇಡಮ್, ಇನ್ನು ಏನೇನು ಸಿಗುತ್ತೆ ನಿಮ್ಮಲ್ಲಿ ಅಂತ?
ಪಾಂಪ್ಲೆಟ್ ಎಲ್ಲ ಸಿಗುತ್ತೆ ಮೇಡಮ್, ಇವತ್ತು ಬಂದಿಲ್ಲ ಅಷ್ಟೇನೆ.
ಹಾಂ
ಪಾಂಪ್ಲೆಟ್ ಎಲ್ಲ ಸಿಗುತ್ತೆ, ಪ್ರತಿಯೊಂದು ಸಿಗುತ್ತೆ.
ಓಕೆ
ಅಂಜಲ್ಲು, ಸಾಲಮಾನು, ಆಮೇಲೆ ಅನ್ ಲೇಡಿ ಫಿಶ್ ಫಿಂಗರು, ಆಮೇಲೆ ಬಾಂಗಡೆ, ಜಂಬೋ ಪ್ರಾನ್ಸು, ಫಿಶ್ ಇದು ಇದೆಲ್ಲ ಇದು
ಹಾಂ ಓಕೆ ಹಾಂ ಹಾಂ ಹಾಂ
ಒಂದು ಜಂಬು ಪ್ರಾನ್ಸ್
ಹಾಂ ಇದು ಇದೆಲ್ಲ ಸಿಗುತ್ತೆ ಮೇಡಮ್.
ಹಾಂ ಓಕೆ ಮ್ಯಾಮ್. ಓಕೆ, ಮತ್ತೆ ಮ್ಯಾಮ್ ಕ್ರ್ಯಾಬ್ಸ್ ಬಗ್ಗೆ ಏನಾದರು?
ಹಾಂ, ಕ್ರ್ಯಾಬು ಅಂದರೆ ಅದು ರೆಡಿ ಸಿಗುತ್ತದು, ತೋರಿಸಿದ್ನಲ್ಲ ಅದು ಕ್ರ್ಯಾಬು.
ಹಾಂ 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 ಹಾಂ
ಕಾಣೆ ಫಿಂಗರ್ ಇಲ್ಲಿ ಫೇಮಸ್ ಜಾಸ್ತಿ, ಫೇಮಸ್.
ಓ, ಅದೇ ಫೇಮಸ್ಸಾ?
ಹಾಂ, ಮತ್ತೆ ಲಾ ಸಾಲಮನ್ನೇ ಜಾಸ್ತಿ ಇಲ್ಲಿ.
ಓಕೆ. ಹಾಂ ಹಾಂ
ಸಾಲಮನ್ ಅಂತಂದ್ರಂದ್ರೆ ಇಲ್ಲಿ ಗರ್ಭಿಣಿಯರು ಮತ್ತು ಪ್ರೆಗ್ನೆನ್ಸಿ ಇರುತ್ತಲ್ಲ ಅವರಿಗೆ ತುಂಬ ಒಳ್ಳೇದು ಅಂತೇಳಿ ಇಲ್ಲಿ ನಾವು ಅದನ್ನು ಜಾಸ್ತಿ ಮಾಡ್ತೀವಿ.
ಹಾಂ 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 ಓಕೆ ಓಕೆ ಮ್ಯಾಮ್, ಮುಂಚೆ ಏನು ಮಾಡ್ತಾ ಇದ್ರಿ ಮೂರು ವರ್ಷದಿಂದ ಅಂತ?
ಹ್ಞೂ, ಅವ್ರು ಕೊಟ್ಕೊಂತಂದಿಲ್ಲ ಇಲ್ಲಿ
ಮುಂದೆ ವರ್ಷ ಮೂರು ವರ್ಷ ಹಿಂದೆ ಏನು ಮಾಡ್ತಾ ಇದ್ರಿ ಅಂತ?
ಏನಿಲ್ಲ ಮೇಡಮ್, ಮನೇಲಿದ್ವಿ.
ಓಕೆ.
ಆಮೇಲೆ ಇದು ಒಂದು ಸ್ವಲ್ಪ ನಾವು ಮಾಡಬೇಕು ಅಂತೇಳಿ ನಮಗೆ ಗೊತ್ತಾಯಿತು.
ಹಾಂ
ಅಂದರೆ ಮೀನುಗಳು ಜಾಸ್ತಿ ಜನಗಳಿಗೆ ತಿನ್ನಬೇಕು ಅಂತ ಹೇಳಿ ಅದನ್ನು ಜಾಸ್ತಿ ನಾವು ಮೀನಿಂದೆ.
ಹಾಂ ಹಾಂ ಯಾಕೆ ಅನ್ನಿಸ್ತು ಮ್ಯಾಮ್ ಸೀ ಫುಡ್ಡೇ ಕೊಡಬೇಕು ಅಂತ? ಯಾಕೆ ಬೇರೆ ಎಲ್ಲ ವೆರೈಟೀಸ್ ಇದಾವಲ್ಲ?
ಬೇರೆದು ಅನ್ನೋದಕ್ಕಿಂತ ಮೀನು ಜಾಸ್ತಿ ತಿಂದರೆ ಮಕ್ಳಿಗಾಗ್ಲಿ ದೊಡ್ಡವ್ರಿಗಾಗ್ಲಿ ಒಂದು ಪ್ರೋಟೀನು ಅದು ಇದು ಸಿಗುತ್ತೆ ಅಂತೇಳಿ. ಚಿಕನ್ ಎಲ್ಲ ಕಡೆನೂ ಸಿಗುತ್ತೆ, ಫಿಶ್ ನಾವು ಮಾತ್ರ ಇಲ್ಲಿ ಸಿಗ್ಲಿ ಅಂತೇಳಿ ನಾವು ಮಾತ್ರ ಅದನ್ನ ಸೀ ಫುಡ್ ಮಾತ್ರ ನಾವು ಇಲ್ಲಿ ಮಾಡ್ಕೊ ಆಯ್ಕೆ ಮಾಡ್ಕೊಂಡಿರೋದು.
ಹೌದು.
ಹ್ಮ್, ಸಪೋರ್ಟ್ ಏನಿಲ್ಲ, ನಾವೇ ಫ್ಯಾಮಿಲಿ ನಿಂತ್ಕೊಂಡಿದ್ದೀವಿ.
ಓಕೆ, ಈಗ ನಿಮ್ಗೆ ಸಪೋರ್ಟ್ ಯಾರಿದ್ದಾರೆ ಮ್ಯಾಮ್ ಇಲ್ಲಿ ಮಾಡೋಕ್ಕೆ? ಓಕೆ, ಯಾರು ಇದ್ದೀರಾ ಮ್ಯಾಮ್?
ಹಾಂ, ಇಲ್ಲಿ ಅದೇ ನಾನು, ನಮ್ಮ ಮನೆಯವರು, ನಮ್ಮ ಹುಡುಗ ಎಲ್ಲ ಇಲ್ಲೇ ನಿಂತಿದ್ವಿ.
ಹಾಂ ಓಕೆ, ಎಲ್ಲ ಮಾಡ್ತಾ ಇದ್ದಾರೆ.
ಹ್ಮ್,
ನಿಮ್ಮ ಫ್ಯಾಮಿಲಿ ಕಡೆ ಏನು ರೆಸ್ಪಾನ್ಸ್ ಇದೆ ಈ ಥರ ಕಾರ್ಟ್ ಓಪನ್ ಮಾಡಿ ಮಾಡ್ಬೇಕಾದ್ರೆ?
ಚೆನ್ನಾಗಿ ಚೆನ್ನಾಗಿದೆ ಮೇಡಮ್, ರೆಸ್ಪಾನ್ಸ್ ಚೆನ್ನಾಗಿದೆ.
ಏನಾದ್ರು?
ಹ್ಮ್, ಚೆನ್ನಾಗಿ ಮಾಡಿ ಚೆನ್ನಾಗಿದೆ ಅಂತೇಳಿ ಹೇಳ್ತಾರೆಲ್ಲ.
ಓಕೆ, ಯಾರಾದರೂ ಬಂದಿದ್ರ? ಓಕೆ
ಅಂದ್ರೆ ಕ್ವಾಲಿಟಿ ವೈಸಲ್ಲಿ ಚೆನ್ನಾಗಿದೆ ಮೇಡಮ್. ಇಲ್ಲಿ ಕ್ವಾಲಿಟಿಲಿ ಏನು ಮೋಸ ಇಲ್ಲ, ಮತ್ತೆ ಎಲ್ಲ ಫ್ರೆಶ್ ಇರುತ್ತೆ.
ಓಕೆ
ಹ್ಮ್, ಎಲ್ಲ ಬಂದು ಇಲ್ಲಿ ತಿಂದು ಒಂದು ಟೇಸ್ಟ್ ನೋಡಿ, ಚೆನ್ನಾಗಿದೆ.
ಮೇಡಮ್, ಈಗ ಬೇರೆ ಎಲ್ಲ ಕಂಪೇರ್ ಮಾಡಿದ್ರೆ ಸೀ ಫುಡ್ ಸ್ವಲ್ಪ ಅದ್ರದ್ದು ಸ್ಮೆಲ್ ಆಗಿರ್ಬೋದು ತುಂಬಾ ಕಷ್ಟ ಆಗುತ್ತೆ ಅದು ಬಂದಾಗ ಅದನ್ನ ಕ್ಲೀನಾಗಿ ರೆಡಿ ಮಾಡ್ಕೊಳ್ಳೋದು.
ಹ್ಮ್, ಏ ಸ್ಮೆಲ್ ಇಲ್ಲ ಮೇಡಮ್ ಇಲ್ಲಿ. ಹಾ ಹಾ, ಸೀ ಫುಡ್ಡಲ್ಲಿ ಏನು ಸ್ಮೆಲ್ ಬರಲ್ಲ ಮೇಡಮ್ ಇದು.
ಓಕೆ.
ಸೀ ಫುಡ್ಡು ಒಳ್ಳೆ ಫುಡ್ ಅಲ್ವಾ ಇದು, ಹಾಗಾಗಿ ಮತ್ತೆ ಆಯಿಲ್ ಇದಿರಲ್ಲ, ಒಂಥರ ಕೊಬ್ಬಿನಂಶ ಇರಲ್ಲ, ಎಲ್ಲ ಒಳ್ಳೆ ಫುಡ್ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ
ಹಾಗಾಗಿ ನಾವು ಇದನ್ನ ಇದು ಮಾಡಿದೀವಿ.
ಓಕೆ, ಈಗ ಜನ ಬಂದು ಜಾಸ್ತಿ ಏನ್ ಏನೇ ಏನೇ ಹೇಳ್ತಾರಾ ನಿಮ್ಮ ಬಗ್ಗೆ, ನಿಮ್ಮ ಕಾರ್ಟ್ ಬಗ್ಗೆ ಏನಾರ ಮಾತಾಡ್ತಾರಾ?
ಹ್ಮ್, ಚೆನ್ನಾಗಿ ಚೆನ್ನಾಗಿದೆ ಅಂತ ಹೇಳ್ತಾರೆ ಮೇಡಮ್, ರೆಸ್ಪಾನ್ಸ್ ಚೆನ್ನಾಗಿದೆ.
ಏನಿದೆ ಕ್ಯಾಮ್ರಾ ಸರ್? ಹಾಂ ಮೇಡಮ್, ಇದು ಗೌರ್ಮೆಂಟ್ ಎಲ್ಲ ಹೇಗೆ ಸಪೋರ್ಟ್ ಇದೆ ನಿಮಗೆ? K F D C?
Government ಅನ್ನೋದಕ್ಕಿಂತ ನಾವು ಗೌರ್ಮೆಂಟ್ ತಗೊಂಡಿದೀವಿ ಅಷ್ಟೇ, ನಾವು ಎಲ್ಲ ನಡೆಸ್ತಾ ಇರೋದು ನಾವೇನೆ.
ಹಾಂ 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 ನೀವೇ ಓನಾಗಿ ನಡೆಸ್ತಾ ಇರೋದು.
ಹಾಂ, ನಾವೇ ಓನಾಗಿ ನಡೆಸ್ತಾ ಇರೋದು.
ಓಕೆ, ಈಗ ಮೂರು ವರ್ಷದಿಂದ ಸತತವಾಗಿ ನೀವು ಕಾರ್ಟ್ ನಡೆಸ್ತಾ ಇದ್ದೀರಾ ಮೇಡಮ್.
ಹ್ಞೂ, ನಾವೇ ಕಾರ್ಟ್ ನಡೆಸ್ತಾ ಇರೋದು.
ನಿಮ್ಮ ಕಾರ್ಟ್ ಹೆಸರು ಏನು ಮೇಡಮ್?
ಏನು ಹೇಳಿ?
ನಿಮ್ಮ ಕಾರ್ಟ್ ಹೆಸರೇನು, ಇದು ಶಾಪ್ ಹೆಸರೇನು?
ಇದು ಕೆ ಎಫ್ ಡಿ ಸಿ ಅಂತೇಳಿ, ಕೆ ಎಫ್ ಡಿ ಸಿಯಿಂದ ಅದನ್ನು ಹೆಸರಿಟ್ಕೊಂಡು ನಾವು ಮಾಡ್ತಾ ಇದೀವಿ.
ಹಾಂ ಓಕೆ, ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಅನ್ಸುತ್ತೆ ಮೇಡಮ್, ಎಷ್ಟು ಕೆಲಸ ಮಾಡಬೇಕು, ಮನೇಲೂ ಮಾಡಬೇಕು, ಹಾಗೆ ಅದು ನಿಮ್ಗೆ ಎಷ್ಟು ಅನ್ಸುತ್ತೆ, ಯಾಕಪ್ಪ ಅನ್ಸುತ್ತಾ?
ತುಂಬ ಕೆಲಸ ಇದೆ ಮೇಡಮ್ ಇದರಲ್ಲಿ. ಅದೇ ಕ್ಲೀನಿಂಗು ಕ್ಲೀನಿಂಗ್ ಎಲ್ಲ ಏನಿಲ್ಲ ಅಂದರೆ ನಮ್ಮ ಖುಷಿಯಿಂದ ಮಾಡ್ತಿದೀವಲ್ಲ, ಹಾಗಾಗಿ ಏನಕ್ಕೆ ಅಂತ ಏನು ಅನ್ಸಲ್ಲ, ಕಷ್ಟ ಏನು ಅನ್ಸಲ್ಲ.
ಹಾಂ
ನಮಗೆ ಜನಗಳಿಗೆ ಒಳ್ಳೇದು ಕೊಡಬೇಕು ಅನ್ನೋದು ಬ ಅನ್ಸುತ್ತಲ್ವಾ, ಹಾಗೆ ನಮಗೇನು ಅಂತ ಕಷ್ಟ ಅನ್ಸಲ್ಲ. ಅಂದರೆ ಕ್ಲೀನಿಂಗ್ ಎಲ್ಲ ಇರುತ್ತೆ, ಬಟ್ ಆ ಕಷ್ಟ ಅಂತ ಅಂದಾಗ ನಾವೇನು ಮಾಡೋಕ್ಕಾಗಲ್ಲ.
ಓಕೆ, ಹೌದೌದು.
ಅದನ್ನ ನೀಟಾಗಿ ನಾವು ಜನಗಳಿಗೆ, ನಮಗೇನಿಲ್ಲ ರೆಸ್ಪಾನ್ಸ್ ಚೆನ್ನಾಗಿ ಸಿಗ್ತಾ ಇದೆಯಲ್ಲ, ಅದು ಖುಷಿ ಅಷ್ಟೇನೆ.
ಓಕೆ ಹಾಂ ಹಾಂ
ಕೆಲಸ ಮಾಡಿದ್ರು ಜನಗಳಿಂದ ರೆಸ್ಪಾನ್ಸ್ ಸಿಗುತ್ತಲ್ಲ, ಒಳ್ಳೇದು. ಹಾಗಾಗಿ ನಮಗೆ ಖುಷಿ ಅನ್ಸುತ್ತೆ ಅಷ್ಟೇನೆ.
ಮೇಡಮ್, ಸರ್ ಮುಂಚೆ ಏನು ಮಾಡ್ತಾ ಇದ್ರು ಕೆಲಸ?
ಸರ್ ಅವರು ಸೇಲ್ಸ್ ಮ್ಯಾನ್ ಮೇಡಮ್. ಹಾಂ, ಹೌದು.
ಸೇಲ್ಸ್ ಮ್ಯಾನ್ ಆಗಿದ್ರು. ಮೇಡಮ್, ಅದು ಬಿಟ್ಟು ಇಲ್ಲಿ ಬಂದಿದ್ದು ಏನು ಕಾರಣ? ಅವ್ರು ಬಂದ್ರು ಅಂತ ನೀವು ಬಂದಿದ್ದಾ, ಇಲ್ಲ ನೀವು ಮಾಡಬೇಕು ಅಂತ?
ಇಲ್ಲ ಇಲ್ಲ, ನಾವು ಮಾಡ್ಬೇಕು ಅಂತಾನೆ ಬಂದಿದ್ದು,
ಅಲ್ಲ ಮೇಡಮ್, ಯಾರ ಆಸೆ ಆಗಿತ್ತು ಇದು ಈ ಥರ ಓಪನ್?
ನಮ್ಮ ಆಸೆನೇ ಆಗಿತ್ತು.
ನಿಮ್ಮ ಆಸೆ ಆಗಿತ್ತು, ಅವ್ರು ಸಾಥ್ ಕೊಟ್ಟಿದ್ದು.
ಹ್ಮ್ ನಾವು ಮನೇಲಿ ಮಾಡ್ತಾ ಇದ್ವಲ್ಲ, ಹಾಗಾಗಿ ನಮಗೂ ಜನಗಳಿಗೆ ನಾವು ಈ ತರ ಕ್ವಾಲಿಟಿ ಕೊಟ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾವ್ ಇಲ್ಲಿಗೆ ಬಂದ್ವಿ.
ಹಾಂ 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 ಓಕೆ ಓಕೆ
ಹ್ಮ್ ಇದು ತುಂಬಾ ಚೆನ್ನಾಗಿರುತ್ತೆ ಮೇಡಮ್.
ಏನು ಮೇಡಮ್ ಇದು ಬೋನ್ಲೆಸ್ ಕಬಾಬಾ?
ಹಾ, ಬೋನ್ಲೆಸ್.
ಓಕೆ
ಇಲ್ಲಿ ದೊಡ್ಡ ಮೀನ್ ತಗೊಂಡು ಇದನ್ನ ಕ್ಯೂಬ್ಸ್ ಮಾತ್ರ ತಗೋತೀವಿ ನಾವು.
ಹಾಂ ಓಕೆ, ಇದು ನೀವೇ ಪ್ರಿಪೇರ್ ಮಾಡೋದಾ ಈ ಥರ?
ನಾವೇ ಪ್ರಿಪೇ ಅಂದ್ರೆ ಕಟ್ಟೆಲ್ಲ ಮಾಡಿ ನಾವೇ ಪ್ರಿಪೇರ್ ಮಾಡ್ಕೊಳ್ಳೋದು.
ಹಾಂ ಮೇಡಮ್, ಅದು ಸ್ವಲ್ಪ ಕಷ್ಟ ಆಗಲ್ವಾ, ಕೆಲಸ ಜಾಸ್ತಿ ಆಗಲ್ವಾ?
ಹಾ, ಕಷ್ಟ ಅಂತಂದ್ರೆ ನಾವು ಮಾಡ್ಲೇಬೇಕಲ್ಲ ಮೇಡಮ್ ಇದು, ಇಲ್ಲಾಂದ್ರೆ ಮಕ್ಳು ತಿನ್ನಲ್ಲ.
ಹ್ಞೂ, ಹೊಟ್ಟೆ ಪಾಡು ಅಂತೀರಾ? ಹಾಂ, ಓಕೆ ಓಕೆ ಓಕೆ
ಮಕ್ಳಿಗೋಸ್ಕರ ಇಲ್ಲಿ ಯಾವ್ದು ಮುಳ್ಳು ಬರಲ್ಲ ಮೇಡಮ್. ಇಲ್ಲಿ ಸೀ ಫುಡ್ ಅಲ್ಲಿ ಯಾವ್ದು ಮುಳ್ಳು ಬರಲ್ಲ, ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ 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 ಹಾಂ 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 ಟೇಸ್ಟ್ ಎಲ್ಲ ತಿಂದ್ಬಿಟ್ಟು ಏನಂದಿದ್ದಾರೆ ಮ್ಯಾಮ್ ಜನ?
ಇಲ್ಲಿ ಈ ತರ ಕ್ಯೂಬ್ ತರ ಬರುತ್ತೆ. ಹಾ,
ಏನಾದರೂ ಹೇಳಿದ್ರಾ?
ಟೇಸ್ಟ್ ರೆಸ್ಪಾನ್ಸ್ ಚೆನ್ನಾಗಿದೆ ಮೇಡಮ್.
ಓಕೆ, ಮಸಾಲೆ ಬಗ್ಗೆ ಏನಾದರೂ ಹೇಳ್ತಾರಾ?
ಹಾ, ಚೆನ್ನಾಗಿದೆ ರೆಸ್ಪಾ ಮಸಾಲೆ ಬಗ್ಗೆ ಏನ್ ಯಾರು ಒಬ್ರು ಏನು ಮಾತಾಡಲ್ಲ ಮೇಡಮ್.
ಮಾತಾಡಲ್ಲ.
ಹಾ, ಚೆನ್ನಾಗಿ, ತುಂಬಾ ಚೆನ್ನಾಗಿ.
ಓಕೆ, ಚೆನ್ನಾಗಿ ಬಂದಿಲ್ಲ, ಎಂಜಾಯ್ ಮಾಡಿ ತಿನ್ಕೊಂಡು ಹೋಗ್ತಾರೆ.
ಮಕ್ಕಳು ಜಾಸ್ತಿ ಇಲ್ಲಿ, ಫ್ಯಾಮಿಲಿ ಜಾಸ್ತಿ.
ಹಾಂ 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 ಓಕೆ ಓಕೆ ಓಕೆ
ಹ್ಮ್ ಚೆನ್ನಾಗಿ ತಿಂತಾರೆ. ಇನ್ನು ಒಂದ್ ಬೇಕು ಅಂತಂದ್ರೆ ಇನ್ನೊಂದ್ ಬೇಕು ತಿನ್ನೋದು ಅನ್ನೋ ಅನ್ಸುತ್ತೆ ಅವರಿಗೆ, ಬಂದು ತಿಂತಾರೆ.
ಓಕೆ ಹಾಂ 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 ಓಕೆ ಮೇಡಮ್, ಇದು ಏನಾದರೂ ಫುಲ್ ವೀಕೆ ವೀಕ್ವರೆಗೂ ಇರುತ್ತಾ, ಇಲ್ಲ ಏನಾದರೂ ರಜಾ ಗಿಜಾ ಇದೆಯಾ ನಿಮಗೆ?
ಚೆನ್ನಾಗಿ ರೆಸ್ಪಾನ್ಸ್ ಚೆನ್ನಾಗಿದೆ ಮಕ್ಕಳು. ಇಲ್ಲ, ಮಂಡೇ ಮಾತ್ರ ರಜೆ ಇರುತ್ತೆ, ಇನ್ನು ಹಬ್ಬ ಹರಿದಿನಗಳಲ್ಲಿ ರಜೆ ಇರುತ್ತೆ ಅಷ್ಟೇ.
ಹ್ಞೂ ಓಕೆ, ಇನ್ನು ಬಾಕಿ ಟೈಮ್ ಇರ್ತೀರಾ?
ಹಾ, ಬಾಕಿ ಟೈಮಲ್ಲೆಲ್ಲ ಇರುತ್ತೆ.
ಓಕೆ ಮೇಡಮ್, ಏನಾದರೂ ಆಫರ್ ಗಿಫರ್ ನಡೀತಾ ಇದೆಯಾ, ಇಲ್ಲ ನಾರ್ಮಲ್ ಪ್ರೈಸಲ್ಲೇ ಹೋಗ್ತಾ ಇದೆ?
ಇಲ್ಲ ಮೇಡಮ್, ಈಗ ಸದ್ಯಕ್ಕೆ ಮೀನಲ್ಲಿ ಇವಾಗ ಎಲ್ಲ ರೇಟ್ ಜಾಸ್ತಿ ಆಗಿದೆ, ಬೇಸಿಗೆಗಾಲ ಅಲ್ವಾ, ರೇಟ್ ಜಾಸ್ತಿ ಆಗಿದೆ.
ಹ್ಞೂ ಹೌದು.
ಆಫರ್ ಅಷ್ಟು ಕೊಡೋಕ್ಕಾಗಲ್ಲ ಮೀನಲ್ಲಿ.
ಓಕೆ, ಲೊಕೇಶನ್ ಎಲ್ಲಿ ಬರುತ್ತೆ ಮೇಡಮ್ ಇದು?
Location Rajajinagar, E S I hospital, ನಾಲ್ಕನೇ ಗೇಟು.
ಹ್ಞೂ ಓಕೆ.
ಹ್ಮ್.